Hi hello welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಸ್ಯಾಟರ್ಡೆ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಸಮಯ ಬಂದು ಐದು ಗಂಟೆ ಆಗಿದೆ. ಸೊ ನೋಡ್ತಿರ್ಬೋದು ಆಚೆ ಇನ್ನೂ ಕತ್ಲೇನೇ ಇದೆ. ಐದು ಗಂಟೆಗೆ ಇವತ್ತು ಎಚ್ಚರಿಕೆ ಆಯಿತು, ಯಾಕೆ ಅಂತ ಗೊತ್ತಿಲ್ಲ. ನಿನ್ನೆ ಮಿಡ್ ನೈಟಲ್ಲಿ ಬೇರೆ ಸ್ವಲ್ಪ ತುಂಬ ಜೋರು ಮಳೆ ಬಂತು. ಸೊ ಹಾಗಾಗಿ ಸ್ವಲ್ಪ ಚಿಲ್ಲಾಗಿತ್ತು ವೆದರು, ಸರಿಯಾಗಿ ನಿದ್ದೆ ಕೂಡ ಬರಲಿಲ್ಲ ನನಗೆ. ಹಾಗಾಗಿ ಇವತ್ತು I five ಓ ಕ್ಲಾಕಿಗೆ ಎದ್ಬಿಟ್ಟೆ. ಎದ್ದು ಸ್ವಲ್ಪ ಹಾಲನ್ನು ಕಾಯೋಕ್ಕಿಡೋಣ ಅಂತೇಳಿ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಇವತ್ತೊಂಚೂರು ಕಾಫಿನೋ ಹಾಲನ್ನ ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳಿಬಿಟ್ಟು ಹಾಲನ್ನ ಕಾಯಿಸ್ತಾ ಇದ್ದೀನಿ. ಯೂಶ್ವಲಿ ಯಾವಾಗಲೂ ಈ ಥರ ವೆದರಲ್ಲಿ ಸ್ವಲ್ಪ ಕಾಫಿ ಕುಡಿಬೇಕು ಇಲ್ಲ ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಏನಾಗುತ್ತೆ ಅದನ್ನೇ ಮಾಡ್ಕೊಂಡು ಕುಡಿಯೋಣ ಅಂತ. ಯಾಕೋ ಗೊತ್ತಿಲ್ಲ, ಮಿಡ್ ನೈಟಲ್ಲಿ ಮಳೆ ಶುರು ಆದಮೇಲಿಂದ ಸ್ವಲ್ಪ ಗಂಟಲೆಲ್ಲ ಕಟ್ಕೊಂಡಂಗೆ ಅನ್ನಿಸ್ತಾಯಿತ್ತು. ಮತ್ತು ನನ್ನ ಧ್ವನಿನೂ ಕೂಡ ಸ್ವಲ್ಪ ಚೇಂಜಸ್ ಆಗಿದೆ ಅಂತಲೂ ಅನ್ನಿಸ್ತಾಯಿತ್ತು. ಮಳೆ ನೆನೆದ್ರೇ ಈ ರೀತಿ ಆಗೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಬರೀ ಮಳೆ ಬಂದು ಮನೆಯಲ್ಲಿ ಸ್ವಲ್ಪ ವೆದರ್ ಚೇಂಜ್ ಆದರೆ ಟೈಲ್ಸ್ ಅಂದರೆ ಗ್ರಾನೈಟಲ್ಲೆಲ್ಲ ಸ್ವಲ್ಪ ಕೋಲ್ಡ್ ಜಾಸ್ತಿ ಇರುತ್ತಲ್ವ, ಸೊ ಹಾಗಾಗಿ ಈ ರೀತಿಯೂ ಆಗುತ್ತೆ ಅಂತ ನನಗೆ <laughs> ಇವಾಗ ಇವಾಗ ಗೊತ್ತಾಗ್ತಾ ಇದೆ. ನನಗೆ ಮುಂಚೆ ಎಲ್ಲ ಹುಷಾರು ತಪ್ಪಿದಾಗ ಅಂದರೆ ಆವಾಗ ಹುಷಾರಿಲ್ಲದೆ ಇದ್ದಾಗ ಮಾತ್ರ ನನ್ನ ಧ್ವನಿ ಚೇಂಜ್ ಆಗ್ತಿತ್ತು. ಇವಾಗ ಇವಾಗ ಕಂಟಿನ್ಯೂಸ್ ಆಗಿ ಒಂದು ಮಂತಿಂದ ಮಳೆ ಹುಯ್ತಾನೇ ಇದೆ. ಇದಕ್ಕೆ ನಾನು ಎಲ್ಲೂ ಮಳೇಲಿ ನೆಂದಿರಲಿಲ್ಲ, ಸದ್ಯಕ್ಕೆ ಸೇಫಾಗಿ ಮನೆಯಲ್ಲೇ ಜೋಪಾನವಾಗಿದ್ದೆ. ಇನ್ನು ನಾನು ನೆಂದಿಲ್ಲ, ನೋಡಿದ್ರೆ ಅದು ಮಿಡ್ ನೈಟಲ್ಲಿ ಬಂದಿರೋ ಮಳೆ. ಸೊ ನೋಡಿದ್ರೆ ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಧ್ವನಿ ಎಲ್ಲ ಒಂಚೂರು ಚೇಂಜಸ್ ಆಗಿತ್ತು. ಸರಿ ಅಂತೇಳಿ ಹಾಲನ್ನ ಕಾಯಿಸ್ಕೊಂಡು ಸ್ವಲ್ಪ ಜಾಗರಿ ಪೌಡ್ರ್ ಹಾಕ್ಕೊಂಡು ಇವತ್ತು ಹಾಲು ಮತ್ತು ಬ್ರೆಡ್ನ ತಗೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಈ ರೀತಿ ಕಾಫಿ ಜೊತೆಗೋ ಹಾಲು ಜೊತೆಗೋ ಬ್ರೆಡ್ಡು ಇಲ್ಲ ರಸ್ಕು ಈ ರೀತಿ ತೊಗೊಂಡೋಕ್ಕೆ ಒಂಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಈ ಹುಷಾರಿಲ್ದಿರೋ ಟೈಮಲ್ಲಿ ಈ ಥರ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ. ಆದರೆ ನನಗೆ ಆ ಥರ ಏನೂ ಆಗಿಲ್ಲ. ಆದರೆ ಏನೋ ಗೊತ್ತಿಲ್ಲ, ಈ ವೆದರ್ಗೆ ಈ ರೀತಿ ತಿನ್ನಬೇಕಂತ ಅನ್ನಿಸ್ತು. ಸೊ ಹಾಗಾಗಿ ಹಾಲಿಗೆ ಸ್ವಲ್ಪ ಏನು ಬ್ರೆಡ್ನ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ವೆದರ್ ನೋಡ್ಬೋದು ಆಚೆ ಹೇಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಒಳ್ಳೆ ಮೋಡ ಅಂತೂ ತುಂಬ ಚೆನ್ನಾಗಿ ಚಲಿಸ್ತಾ ಇತ್ತು. ಸೊ ಹಾಗೆ ಮೋಡ ಎಲ್ಲ ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತ್ಕೊಂಡು ಹಾಗೆ ನನ್ನ ಪಾಟಿಗೆ ಸ್ವಲ್ಪ ನೀರು ಹಾಕೋಣ ಅಂತೇಳಿ ನೀರು ಹಾಕ್ತಾಯಿದ್ದೀನಿ. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನಾಯಿ ಬಂದುಬಿಟ್ಟು ಫುಲ್ ಕಸನೆಲ್ಲ ಕಿತ್ತು ನನ್ನ ಗಿಡನೆಲ್ಲ ಕಿತ್ತಾಕೋಗಿತ್ತು ಅಂತ. ಸೊ ಇಲ್ಲಿ ನೋಡ್ತಿರ್ಬೋದು, ಇವತ್ತು ಕೂಡ ಬಂದು ಹೋಗಿದೆ ನಾಯಿ ಚೆಕ್ ಮಾಡೋದಕ್ಕೆ, ಮತ್ತೆ ಕಸ ಇಟ್ಟಿದ್ದೀರಾ ಇಟ್ಟಿದ್ದಾರಾ ಏನು ಅಂತ ಹೇಳಿ. ಇಲ್ಲಿ ನೋಡಿ ನಾಯಿ ಹೆಜ್ಜೆಗಳೆಲ್ಲ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಒಂದು ಸತಿ ನಾಯಿಗೆ ಎಲ್ಲಾದರೂ ಆಹಾರ ಸಿಕ್ತು ಅಂತಂದರೆ ಮತ್ತೆ ಆ ಜಾಗನ ಯಾವತ್ತೂ ಬಿಡೋಲ್ಲ, ಅದು ಪದೇ ಪದೇ ಬರ್ತಾನೆ ಇರುತ್ತೆ. ಸೊ ನಾನು ಇವತ್ತು ಹುಷಾರಾಗಿ ಆಚೆ ಕಸ ಇಡೋಕ್ಕೆ ಹೋಗಲಿಲ್ಲ, ಹೋದರೂ ಹೋಗಲಿ ಹುಳ ಬಂದರೂ ಪರವಾಗಿಲ್ಲ. ಸೊ ಅದು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಆಚೆ ಇಟ್ಟು ಮತ್ತು ನಾಯಿ ನನ್ನ ಮತ್ತೆ ಪಾಟೆಲ್ಲ ಏನು ಮಾಡುತ್ತೋ ಎಲ್ಲಿ ಕೆದ್ರಾಕ್ಬಿಡುತ್ತೋ ಅನ್ನೋ ಭಯಕ್ಕೆ ನಾನು ಒಳಗೆ ಇಟ್ಕೊಂಡೆ ಕಸನ, ಆಚೆ ಇಡೋಕ್ಕೆ ಹೋಗಲಿಲ್ಲ. ಸೊ ಹಂಗೂ ಇವತ್ತು ಬಂದು ನೋಡ್ಕೊಂಡು ಹೋಗಿದೆ.
ಆಮೇಲೆ ಅದು ಕರೆಕ್ಟಾಗಿ ಪಾಟ್ ಹತ್ರನೇ ಹೆಜ್ಜೆ ಇಟ್ಟು ಹೋಗಿದೆ. ನನಗೆ ಅದೇ ಭಯ ಆಯಿತು, ಎಲ್ಲಿ ಏನು ಕಿತ್ತಿದೆಯೋ ಕಚ್ಚಿಬಿಟ್ಟಿದ್ಯಾ ಗಿಡನ ಅಂತ. ಪಾಪ ಇನ್ನೂ ಸಣ್ಣದಾಗಿ ಚಿಗುರ್ತಾ ಇದೆ ಇವಾಗ ಮತ್ತೆ ಅದನ್ನೆಲ್ಲ ಕಟ್ ಮಾಡಿದ್ಮೇಲೆ. ನಾನು ಕೇಳಿದ್ದೀನಿ ಕೆಲವು ನಾಯಿಗಳಿಗೆ ಗರಿಕೆ ತಿಂದು ವಾಮಿಟ್ ಮಾಡ್ತವೆ ಅಂತ, ಯಾಕೆಂದರೆ ಅದಕ್ಕೆ ಊಟ ಡೈಜೆಷನ್ ಆಗಿಲ್ಲ ಅಂತಂದರೆ ಸೊ ಆ ರೀತಿ ಅದು ಗರಿಕೆ ಹುಲ್ಲುಗಳನ್ನೆಲ್ಲ ತಿಂದು ವಾಮಿಟ್ ಮಾಡಿ ಅದು ಹೊಟ್ಟೆನ ಸುಧಾರಿಸ್ಕೊಳ್ಳುತ್ತೆ ಅಂತ ಹೇಳಿ. ಸೊ ಇಲ್ಲಿ ನನ್ನ ಮನಿ ಪ್ಲ್ಯಾಂಟ್ ಏನು ಮಾಡಿತ್ತಂತ ಗೊತ್ತಿಲ್ಲ ಇದಕ್ಕೆ. ಅವತ್ತು ಮನಿ ಪ್ಲ್ಯಾಂಟ್ನೆಲ್ಲ ಚೆನ್ನಾಗಿ ತಿಂದು ಕಕ್ಕೋಗಿತ್ತು. ಅದು ಮೋಸ್ಟ್ಲಿ ಇದ್ದರೂ ಇರ್ಬೋದೇನೋ, ಎಲೆಗಳಂದರೆ ಹಸ್ರನ್ನ ತಿಂದ್ರೇ ಆ ಥರ ಆಗುತ್ತೆ, ಆಗಬೇಕು ಅನ್ನೋದು ಏನಾದ್ರು ಇರ್ಬೋದೇನೋ. ಸೊ ಹಾಗಾಗಿ ಎಲ್ಲ ತಿಂದೋಗಿತ್ತು. ನಂಗೆ ಅದು ಒಂದು ಭಯ ಇತ್ತು. ಅದು ಕರೆಕ್ಟಾಗಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಹಲ್ಲೆಲ್ಲ ಹಾಕ್ಬಿಟ್ಟು ಹೋಗ್ಬಿಟ್ಟಿತ್ತು ಎಲೆ ಮೇಲೆ. ಕರೆಕ್ಟಾಗಿ ಗಿಡದ್ದು ಏನು ಅಂತಾರೆ ಕಡ್ಡಿ ಬರುತ್ತಲ್ಲ, ಅಲ್ಲಿ ಕೂಡ ನೀಟಾಗಿ ಕಲ್ಲ ಹಲ್ಲೆಲ್ಲ ಹಾಕ್ಬಿಟ್ಟು ಹೋಗ್ಬಿಟ್ಟಿತ್ತು. ಅದಕ್ಕೆ ನೀಟಾಗಿ ನೋಡ್ಕೊಂಡು ಎಲ್ಲೆಲ್ಲಿಗೆ ಬೇಕೋ ಅಷ್ಟಕ್ಕೆ ಮಾತ್ರ ಕಟ್ ಮಾಡಿ ಸ್ವಲ್ಪ ಚೆನ್ನಾಗಿ ನೀರು ಹಾಕಿ ಬೆಳೆಸ್ತಾ ಇದ್ದೀನಿ. ಇನ್ನು ಇವಾಗಷ್ಟೇ ಚಿಗುರ್ತಾ ಇದೆ. ನನಗೆ ಅದಕ್ಕೆ ಭಯ ಆಗ್ತಿದೆ, ಎಲ್ಲಿ ಮತ್ತೆ ನಾಯಿ ಬಂದು ಎಲ್ಲಿ ಅಂದರೆ ಎರಡು ಕಾಲಿಂದ ಮಣ್ಣನ್ನೆಲ್ಲ ಕೆರೆದು ಹಾಕುತ್ತೆ ಅದು ನಾಯಿ. ನಾನು ನೋಡಿದ್ದೀನಿ, ಗುಂಡಿ ತೋಡೋದು ಆ ಥರ ಎಲ್ಲ ಮಾಡೋದು ಮಾಡುತ್ತೆ. ಸೊ ಅದಕ್ಕೆ ಎಲ್ಲಿ ಮತ್ತೆ ಹಂಗೆ ಮಾಡುತ್ತೋ ಅಂತ ಭಯ ಆಗಿಬಿಟ್ಟಿತ್ತು ನನಗೆ. ಸರಿ ಆಯಿತು, ಏನೂ ಆಗಿರಲಿಲ್ಲ. ಸೊ ಪಾಟಿಗೆ ನೀರು ಹಾಕಿ ಒಳಗಡೆ ಬಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಏನು ಮಾಡೋದಂತೇಳಿ ಥಿಂಕ್ ಮಾಡಿ ಇವತ್ತು ಲೆಮನ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಪ್ರತಿದಿನವೂ ಏನು ಟಿಫನ್ ಮಾಡೋದು, ಏನು ಬ್ರೇಕ್ಫಾಸ್ಟ್ ಮಾಡೋದು ಅನ್ನೋದೇ ಟೆನ್ಷನ್ ನನಗೆ. ಸರಿ ಇವತ್ತು ಸ್ವಲ್ಪ ಲೆಮನ್ ಚಿತ್ರಾನ್ನನೇ ಮಾಡಿಬಿಡೋಣ ಅಂಥೇಳಿ ಲೆಮನ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹುಡಿ ಹುಡಿಯಾಗಿ ಅನ್ನ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಒಂದೊಂದು ಸತಿ ಈ ರೀತಿ ಗೊಜ್ಜು ಮತ್ತು ಅನ್ನನ ಕಲಸಿ ಮಾಡೋ ಅಂಥದಕ್ಕೆ ಒಂದೊಂದು ಸತಿ ಈ ಥರ ಮಿಸ್ಟೇಕ್ ಆಗುತ್ತೆ ನನ್ನ ಕೈಲಿ. ಇವತ್ತು ಚೆನ್ನಾಗಾಗಿದೆ. ಏನಂದರೆ ಅನ್ನ ಹುಡಿ ಹುಡಿ ಆಗಿರಲ್ಲ, ಸ್ವಲ್ಪ ತಪ್ಪೆ ಥರ ಆಗಿಬಿಡುತ್ತೆ, ಮೊಸರನ್ನ ಥರ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಹುಡಿ ಹುಡಿನೇ ಆಗಿತ್ತು ಚೆನ್ನಾಗಿ. ಅದನ್ನು ನೀಟಾಗಿ ಕಲಸಿ ಅವ್ರಿಗೆ ಹೆಂಗೋ ಬಾಕ್ಸಿಗೆಲ್ಲ ಹಾಕಬೇಕಲ್ವ, ಸೊ ಹಾಗಾಗಿ ಅವ್ರಿಗೆ ಬಾಕ್ಸಿಗೆ ಹಾಕೋದಕ್ಕೆ ಮತ್ತು ಇಲ್ಲಿ ತಿನ್ನೋದಕ್ಕೂ ಕೊಡೋದಕ್ಕೆ ಸ್ವಲ್ಪ ಎಲ್ಲ ಚೆನ್ನಾಗಿ ನೀಟಾಗಿ ಕಲಸಿ ಹಾಕಿ ಕೊಡ್ತಾಯಿದ್ದೆ. ಇನ್ನು ಬೆಳಗ್ಗೆ ಬೆಳಗ್ಗೆನೇ ಚಿತ್ರಾನ್ನ ಅಲ್ವಾ, ಸೊ ಲೆಮನ್ ಚಿತ್ರಾನ್ನಗೆ ಸ್ವಲ್ಪ ಏನಾದರೂ ಚಟ್ನಿನೋ ಅಥವಾ ಸೌತೆಕಾಯಿ ಇಲ್ಲ ಮಿಕ್ಸ್ಚರು ಇಲ್ಲಾಂದರೆ ಸ್ವಲ್ಪ ಕರ್ಡು ಇಲ್ಲಾಂದರೆ ಮೊಟ್ಟೆ ಆಮ್ಲೆಟ್ ಈ ಥರದ್ದು ಏನಾದರೂ ಇರಬೇಕು ಅವರಿಗೆ. ಅದಕ್ಕೆ ಇವತ್ತು ಈ ಮೊಟ್ಟೆನೂ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಸೌತೆಕಾಯಿನೇ ಹಚ್ಕೊಟ್ಬಿಡೋಣ ಅಂತೇಳಿ ಸೌತೆಕಾಯಿನ ಹಚ್ಕೊಟ್ಟೆ. ಅವರು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ತಿಂದ್ಕೊಂಡು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇವಾಗ ಮನೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಕಸನೆಲ್ಲ ಗುಡಿಸಿ ನೆಲ ಎಲ್ಲ ಒರೆಸ್ಬಿಟ್ಟು ಇವಾಗ ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ಡೈಲಿ ಕಸ ಗುಡಿಸೋದನ್ನೇ ಏನು ತೋರಿಸೋದು ಅಂತ ಹೇಳ್ಬಿಟ್ಟು, ಸೊ ಡೈಲಿ ನೆಲ ಒರೆಸೋದನ್ನೇ ತೋರಿಸೋದು ಬೇಡ ಅಂಥೇಳಿ ಸೊ ಮೊನ್ನೆ ಎಲ್ಲ ಕಸ ಗುಡಿಸೋದನ್ನು ತೋರಿಸ್ದೆ, ನಿನ್ನೆ ವಿಡಿಯೋದಲ್ಲಿ ನೆಲ ಒರೆಸೋದನ್ನು ತೋರಿಸ್ದೆ. ಸ್ವಲ್ಪ ಯಾಕೋ ಗಂಟ್ಲು ಒಂಥರ ಅನಿಸ್ತಾ ಇದೆ, ದಯವಿಟ್ಟು ವಾಯ್ಸ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅದಕ್ಕೆ ಇವತ್ತು ಪಾತ್ರೆ ತೊಳೆಯೋದನ್ನು ತೋರಿಸ್ತಾ ಇದ್ದೀನಿ. ಒಂದೇ ಥರ ವಿಡಿಯೋ ಮಾಡಿ ತೋರಿಸೋದಕ್ಕೆ ನನಗೂ ಬೋರ್ ಆಗುತ್ತೆ. ನನಗೆ ಸ್ವಲ್ಪ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ತೋರಿಸ್ಬೇಕು ಅನ್ನೋದಕ್ಕೆ ಇಷ್ಟಪಡ್ತೀನಿ. ಈಗ ನಿಮಗೂ ನೋಡೋದಕ್ಕೆ ಬೋರಿಂಗ್ ಆಗಬಾರ್ದು, ಬೇಜಾರಾಗಬಾರ್ದು. ಏನಪ್ಪ ಇವ್ರು ಡೈಲಿ ತೋರಿಸಿದೇ ತೋರಿಸ್ತಾರೆ, ತೋರಿಸಿರೋ ಥರನೇ ತೋರಿಸ್ತಾರೆ, ಒಂದೇ ಆ್ಯಂಗಲಲ್ಲೇ ತೋರಿಸ್ತಾರೆ ಅಂತ ನಿಮಗೂ ಅನಿಸ್ಬಾರ್ದಲ್ವ. ಸೊ ಹಂಗಾಗಿ ಫಸ್ಟ್ ಆಫ್ ಆಲ್ ನನಗೆ ಇಷ್ಟ ಆಗಲ್ಲ ಆ ಥರ ಒಂದೇ ಥರ ಇರೋದಕ್ಕೆ, ಒಂದೇ ಥರ ಮಾಡೋದಕ್ಕೂ ಕೂಡ. ಸೊ ಡಿಫ್ ಡಿಫ್ರೆಂಟಾಗಿ ತೋರಿಸ್ಬೇಕು ವೀಡಿಯೋಸ್ನೆಲ್ಲ, ನೀಟಾಗಿ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೋಬೇಕು ಅನ್ನೋದೇ ನನ್ನ ಒಂದು ಥಾಟು. ಸೊ ಹಂಗಾಗಿ ಆ ರೀತಿ ಡಿಫ್ ಡಿಫ್ರೆಂಟಾಗಿ ವೀಡಿಯೋಸ್ಗಳನ್ನ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡು ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿದಾದ ನಂತರ ಒಂದು ಹನ್ನೊಂದುವರೆಗೆ ಸ್ವಲ್ಪ ಕರ್ಡನ್ನ ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಶುಗರ್ನ ಹಾಕ್ಕೊಂಡು ಇವತ್ತು ತೊಗೋತಾ ಇದ್ದೀನಿ. ಸೊ ತುಂಬ ಹೆಲ್ತಿಗೆ ಒಳ್ಳೆಯದದು, ಹಾರ್ಟ್ಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ಒಂದು ಫಿಫ್ಟೀನ್ ಡೇಸಿಗೆ ಒಂದು ಸತಿ ಈ ರೀತಿ ಮೊಸರಿಗೆ ಸಕ್ಕರೆನ ಹಾಕ್ಕೊಂಡು ತಿನ್ನಿ ಒಂದು ಕಪ್ಪು, ತುಂಬಾ ಒಳ್ಳೆಯದು, ಹೆಲ್ತಿ ಅಂತ ಫುಡ್ ಅಂತಲೇ ಹೇಳ್ಬೋದು ಅದು. ಸೊ ಅದು ಮುಗ್ದಿದ ನಂತರ ಸ್ವಲ್ಪ ಮಧ್ಯಾಹ್ನ ಕೆಲಸಗಳಿತ್ತು, ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ. ಸುಮಾರು ಕೆಲಸಗಳು ಪೆಂಡಿಂಗ್ ಇದೆ ನನಗೆ. ಹಾಗಾಗಿ ಈಗ ನಿನ್ನೆ ಅಲ್ಲ ಮೊನ್ನೆ ತಾನೇ ರಿಸೆಪ್ಷನ್ ವಿಡಿಯೋ ಹಾಕಿದೆ, ಮತ್ತು ನಿನ್ನೆ ಮದುವೆ ವಿಡಿಯೋ ಹಾಕಿದ್ದೀನಿ. ಸೊ ಇವತ್ತು ಸ್ವಲ್ಪ ಎಡಿಟಿಂಗ್ ಇತ್ತು, ಹಾಗಾಗಿ ಅದನ್ನು ಕೂಡ ಎಡಿಟ್ ಮಾಡ್ಕೋತಾ ಇದ್ದೆ. ಇನ್ನು ಒಂದೊಂದೇ ಒಂದೊಂದೇ ಒನ್ ಬೈ ಒಂದು ಎಡಿಟ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಇನ್ನು ನನ್ನ ಇನ್ನೊಬ್ಳು ತಂಗಿ ಮದುವೆದು ಇದೆ, ಪೆಂಡಿಂಗ್ ಇದೆ. ಹಾಗೆ ನನ್ನ ತಮ್ಮನ ಮದುವೆದು ಕೂಡ ಪೆಂಡಿಂಗ್ ಇದೆ. ಸೊ ಅದನ್ನು ಕೂಡ ಎಡಿಟ್ ಮಾಡಿ ಹಾಕ್ತೀನಿ. ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ಒಂದು ನಾಲ್ಕೂವರೆಗೆ ಎದ್ದೆ. ಸೊ ಎಡಿಟಿಂಗ್ ಮುಗಿಯೋಷ್ಟೊತ್ತಿಗೆ ನಾಲ್ಕೂವರೆ ಆಗೇ ಹೋಯಿತು. ಎದ್ದು ಸ್ವಲ್ಪ ವೈನ್ ತಗೋತಾ ಇದ್ದೀನಿ. ನಾ ಮನೆಯಲ್ಲೇ ಮಾಡಿರೋಂಥ ವೈನು. ಇದ್ರ ಬಗ್ಗೆ ನಾನು ಎರಡು ವೀಡಿಯೋ ಹಿಂದೆಯೇ ಹೇಳಿದ್ದೀನಿ, ತುಂಬಾ ಒಳ್ಳೆಯದು, ಮನೆಯಲ್ಲೇ ಮಾಡಿಕೊಂಡು ಕುಡೀರಿ ಅಂತ ಹೇಳಿಬಿಟ್ಟು. ಸೊ ಮನೆಯಲ್ಲೇ ಮಾಡ್ಕೊಂಡಿರೋಂಥ ವೈನನ್ನು ನಾನು ತಗೋತಾ ಇದ್ದೀನಿ ಇವತ್ತು. ವೈನನ್ನು ತೊಗೊಂಡು ಹಂಗೆ ನನ್ನ ಹಸ್ಬೆಂಡ್ ಕೂಡ ಬೇಗ ಬಂದಿದ್ದರು. ಸೊ ಹಂಗಾಗಿ ಅವ್ರಿಗೂ ಕೂಡ ಒಂದು ಗ್ಲಾಸ್ನ ಹಾಕಿ ನಾನು ಕೂಡ ಒಂದು ಗ್ಲಾಸ್ ಹಾಕ್ಕೊಂಡು ತೊಗೋತಾ ಇದ್ದೀನಿ. ಸೊ ಹಾಗೆ ಸಂಜೆಗೆ ಅಡುಗೆ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಸೊ ಇವಾಗ ಅಡುಗೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಏನು ಅಂತ ಸಾಂಬಾರೇನು ಮಾಡೋದು ಬೇಡ, ಸ್ವಲ್ಪ ಲೈಟಾಗಿ ರಸಂ ಮಾಡಿಕೊಂಡು ಅನ್ನ ಮಾಡಿಕೊಂಡು ಊಟ ಮಾಡಿಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಯಾವಾಗಲೂ ಮಸಾಲೆ ಹಾಕಿರೋ ಐಟಮ್ನೇ ಸಾಂಬಾರು ಮಾಡೋದಕ್ಕೆ ಬೋರ್ ಆಗುತ್ತೆ. ಮತ್ತು ಈ ಮಳೆ ಸೀಸನಲ್ಲಿ, ರೈನಿ ಸೀಸನಲ್ಲಿ ಸ್ವಲ್ಪ ರಸಮ್ನ ಚೆನ್ನಾಗಿ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ವೆದರ್ ಕೂಡ ಸ್ವಲ್ಪ ಚೇಂಜ್ ಆಗಿತ್ತಲ್ಲ, ಹಾಗಾಗಿ ನಾನು ಈ ರೀತಿ ರಸಮ್ನು ಮತ್ತು ಅನ್ನನೂ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಏನು ಮೂಲಂಗಿ ಪಲ್ಯನೂ ಕೂಡ ಮಾಡಿಕೊಂಡು ಇವತ್ತು ಊಟನ ತಗೋತಾ ಇದ್ದೀವಿ. ಸೊ ನನ್ನ ಧ್ವನಿ ತುಂಬಾ ಕೆಟ್ಟದಾಗಿ ಕೇಳಿಸ್ತಾ ಇದೆ, ಯಾಕೆಂದರೆ ತುಂಬ ಚೇಂಜ್ ಆಗಿಬಿಟ್ಟಿದೆ ಧ್ವನಿ, ಬೆಳಗ್ಗೆ ನೈಟ್ ಮಲಗಿ ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ. ಸೊ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, take care, bye, thanks for watching.